ಗಣಪತಿಗೆ ವಂದನೆ ಮಾಡಾಯಿತು. ಇನ್ನು ನಮ್ಮ ಮುಂದಿನ ಜರ್ನಿ ಹರಿಹರಪುರಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಸರಿ ಬನ್ನಿ, ಅಲ್ಲಿ ದರ್ಶನ ಮಾಡೋಣ.
ಇದು ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ನಡೆಯುವ ವಿಶೇಷ ಸೇವೆಗಳು. ಆರ್ತೋದ್ಧಾರ ಪ್ರಾರ್ಥನಾ ಸೇವೆ, ವಾಗ್ದೋಷ ಇಲ್ಲಿರೋದು. ಇದ್ರದ್ದೊಂದು ಕತೆ ಅಂತೆ. ಏನು ಗೊತ್ತಾ ಕತೆ? ಅದೇ ಕಲ್ಲನ್ನ ರೆಡಿ ಮಾಡ್ತಾ ಇದ್ರಂತೆ. ಗುರುಗಳನ್ನ ಇಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಇಲ್ಲೊಂದು ಏಕಶಿಲ ಇದೆ ಇಲ್ಲಿ ಈ ಕಲ್ಲು. ಅಲ್ಲಿ ಗುರುಗಳನ್ನ ಇಡಬೇಕು ಕೆಳಗಡೆಗೆ ಅಂತ ಹೇಳ್ಬಿಟ್ಟು ಗುರುದು ಚಿತ್ರಣ ಕೆತ್ತಬೇಕು ಅಂತ ಹೇಳಿ ಮಾಡಿದ್ರಂತೆ. ಕಲ್ಲ ತಂದು ರಾತ್ರಿ ಇಟ್ರಂತೆ. ಅದು ಸ್ವಾಮಿದು ಏಕಶಿಲಾ ಆಂಜನೇಯ ಸ್ವಾಮಿ ವಿಗ್ರಹ. ಸ್ವಾಮಿದು ಪಾದ ರಾತ್ರಿ ತಂದಿದ್ದ ಕಲ್ ಮೇಲೆ ಹುಟ್ಟಿತ್ತಂತ ತಾನಾಗೆ ನಮ್ಗೆ. ಅದಕ್ಕೆ ಅಲ್ಲಿ ನಿಜ ಅಂದ್ರೆ ಸ್ವಾಮಿ ಪಾದ ಬಂದಿತ್ತು ಅಲ್ಲಿ ಅಂತ ಅಲ್ಲಿ ಬರ್ದವ್ರು ನೋಡಿ, ನಿಜ ಪಾದ ದರ್ಶನ ಅಂತ ಹೇಳಿ.
ತಾನಾಗೆ ಹುಟ್ಟಿದ್ದು. ದೇವರ ಮಹಿಮೆ ಎಷ್ಟು ಚೆನ್ನಾಗಿದೆ ಅಲ್ವಾ? ರಾತ್ರಿ ಕಳೆದು ಬೆಳಗಾಗುವಷ್ಟರೊಳಗೆ ಸ್ವಾಮಿಯ ಪಾದ ಮೂಡಿದೆ ಅಂದರೆ ನಾವು ಪಡೆದ ನಾವುಗಳು ಕೂಡ ದರ್ಶನ ಪಡೆದ ಪುಣ್ಯ ಮಾಡಿದ್ದೀವಿ ಅಂತಲೇ ಹೇಳ್ಬೋದು.
ಶಿರಸಾ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ
ಹಿಂದೆ ನೋಡ್ಕೊಂಡು ಹೋಗಪ್ಪ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಇದೇನು ಹೇಳು? ತ್ವಮಸ್ಮಿನ್
ಹಾಕೋರಲ್ಲ ಆ ಕಡೆ ಕನ್ನಡದಲ್ಲಿ ಹಾಕೋರು ನೋಡಿ.
ಮಾಸ್ಥಾಯ ಯತ್ರ ಮಾಸ್ಥಾಯ ದುಃಖ ಕ್ಷಯ ಕರೋ ಭವ. ಏ, ಸಂಸ್ಕೃತ ಬರ್ದಿರೋದು, ಹಿಂದಿ ಅಲ್ಲ.
ಆ ಕಡೆ ನೋಡು ಕನ್ನಡದಲ್ಲಿ.
ತ್ವಮಸ್ಮಿನ್ ಕಾರ್ಯನಿಯೋರ್ಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಾಸ್ಥಾಯ ದುಃಖ ಕ್ಷಯ ಕರೋ ಭವ. ಇದು ಸಂಸ್ಕೃತಮ್ಮ.
ಹೌದಾ?
ನಾ 3 ವರ್ಷ ಸಂಸ್ಕೃತ ಓದಿದ್ದೀನಿ, ಗೊತ್ತಿರ ನಿಮಗೆ?
ನೋಡಿ ಎಷ್ಟು ನೀಟಾಗಿ ಕವರ್ ಮಾಡ್ತಿದ್ದಾರೆ ನೋಡಿ.
8, 9, 10, 3 ವರ್ಷ ಸಂಸ್ಕೃತ ಓದಿದ್ದೀನಿ. ಅಕ್ಕಯ್ಯ ಬನ್ನಿ, ಹೋಗೋಣ.
ಏಯ್, ನೀಟಾಗಿ ಕವರ್ ಮಾಡ್ತೈತೆ, ಸುಮ್ಮನೆ ನಿಂತ್ಕೊಳ್ಳಿ ನೀನು. ನೀನಂತೂ ಮಾಡ್ಕೊಳ್ಳ, ಅವ್ನು ಮಾಡ್ತೀನಿ.
ಏಯ್, ಒಂದು ನಿಮಿಷ ಇರೋ.
ಬೇಡ, ನಂದೊಬ್ಳು ತೆಗಿ ಫಸ್ಟ್. ಮಾಡ್ತಾ ಇದ್ದಾರೆ.
ಅದನ್ನೇ ಹಾಕಬೇಕು ನೀನು ಹೇಳಿದ ಅಷ್ಟು ಡೈಲಾಗು ಹಾಕ್ಬೇಕು ಕಣೆ.
ಹಾಕ್ತೀನಿ ಕಣಿ. ನಮ್ಮಮ್ಮ ನಾನು ತೆಗೀರಿ.
ಹ್ಞೂ, ತೆಗಿ.
ಪಾದೌ ಯಸ್ಯ ನಾಭಿ ವೀರ್ಯಾದಿಸರು ದಸುರ ನೀಲಶ್ಚಂದ್ರ ಸೂರ್ಯೌ ಚ ನೇತ್ರೆ ಕರ್ಣವಾಶಃ ಶಿರೋ ದೌರ್ಮುಖಮಪಿ ದಹನೋ ಯಸ್ಯ ವಾಸೋಯಮಬ್ಧಿಃ.
ಬೆಳಗ್ಗೆ ಮಂತ್ರ ಪಠನೆ ಕೂಡ ಆಗ್ತಾ ಇರುತ್ತೆ. ಜೊತೆಗೆ ಅಕ್ಕಪಕ್ಕ ಹಸಿರು, ಹಚ್ಚ ಹಸಿರಿಂದ ಕೂಡಿದೆ. ಹಾಗೆ ಗಿಡಗಳನ್ನ ಕೂಡ ಹಾಕಿದ್ದಾರೆ, ಹೂವಿನ ಗಿಡಗಳೆಲ್ಲ. ಜೊತೆಗೆ ಗೋಶಾಲೆ ಕೂಡ ಇದೆ ಇಲ್ಲಿ. ಹಾಗೆ ಕುದುರೆಗಳು ಕೂಡ ಸಾಕಿದ್ದಾರೆ. ಅಂದರೆ ಅದಕ್ಕೂ
ಭಾವಸೇವೆ.
ಹಾಗೆ ದೇವಸ್ಥಾನದ ಆವರಣದಲ್ಲಿ ನೋಡೋಕ್ಕೆ ತುಂಬ ಸುಂದರವಾಗಿದೆ ಅಂತಲೇ ಹೇಳ್ಬೋದು. ಹಳೆ ಕಾಲದ್ದು ಅಂದರೆ ಹಿಂದಿನ ಕಾಲದ್ದು ತುಂಬ ಸುಂದರವಾಗಿದೆ.
ಕ್ಷೇತ್ರ ಶ್ರೀ ಹರಿಹರಪುರ. ಸ್ಕಾಂದ ಪುರಾಣದ ಸಹ್ಯಾದ್ರಿ ತುಂಗಭದ್ರಾ ಕಾಂಡದ ಪ್ರಕಾರ ದಕ್ಷ ಬ್ರಹ್ಮ ಮಹಾಯಾಗ ಮಾಡಿರುವ ಯಾಗಭೂಮಿ, ಭಗವಾನ್ ದಕ್ಷ ಹರ ಸೋಮೇಶ್ವರನು ನೆಲೆಸಿರುವಂತಹ ಪುಣ್ಯಸ್ಥಳ. ಅಗಸ್ತ್ಯ ಮಹರ್ಷಿಗಳು ಭಗವಂತನಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಪ್ರತ್ಯಕ್ಷ ದರ್ಶನವನ್ನು ಪಡೆದ ತಪೋಭೂಮಿ. ಎರಡು ಗರ್ಭ ಗೃಹಗಳಿರುವ ವಿಶ್ವದಲ್ಲೇ ಅತ್ಯಂತ ವಿಶಿಷ್ಟವಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವನ್ನು ಹೊಂದಿರುವಂತಹ ದಿವ್ಯ ಕ್ಷೇತ್ರ. ಆದಿಶಂಕರ ಭಗವತ್ಪಾದರು ಶ್ರೀ ಚಕ್ರ ಯಂತ್ರೋದ್ಧಾರವನ್ನು ಮಾಡಿ ಶ್ರೀ ಶಾರದಾ ಪರಮೇಶ್ವರಿ ದೇವಿಯನ್ನು ಪ್ರತಿಷ್ಠಾಪಿಸಿ ಈ ಧರ್ಮಪೀಠದ ಮೊದಲ ಪೀಠಾಧಿಪತಿಗಳಾದ ಶ್ರೀ ಕೃಷ್ಣ ಯೋಗೀಂದ್ರರಿಗೆ ಮಂತ್ರದೀಕ್ಷೆಯನ್ನು ನೀಡಿ ಗುರು ಪರಂಪರೆಯನ್ನು ಆರಂಭಿಸಿರುವ ಪವಿತ್ರ ಜ್ಞಾನಭೂಮಿ. ಹೀಗೆ ಯಾಗಭೂಮಿ, ತಪೋಭೂಮಿ ಮತ್ತು ಜ್ಞಾನಭೂಮಿಯ ತ್ರಿವೇಣಿ ಸಂಗಮವಾಗಿರುವ ಹರಿಹರಪುರವು ಸಾವಿರಾರು ವರ್ಷಗಳ ಭವ್ಯವಾದ ಇತಿಹಾಸ ಮತ್ತು ಶ್ರೇಷ್ಠವಾದ ಗುರು ಪರಂಪರೆಯನ್ನು ಹೊಂದಿರುವ ರಾಜಮಾನ್ಯವಾದ ದಿವ್ಯ ಕ್ಷೇತ್ರವಾಗಿದೆ.
ದಿವ್ಯ ಕ್ಷೇತ್ರವಾಗಿದೆ.
ಇದು ಹರಿಹರಪುರ ಕ್ಷೇತ್ರದಲ್ಲಿ ಇದು ಕಂಬದ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತೆ ಶಾರದಾ ದೇವಿ ಇಬ್ರು ನೆಲೆಸಿದ್ದಾರೆ. ಎರಡು ಗರ್ಭಗುಡಿ ಇರುವಂತಹ ಪ್ರಪಂಚದಲ್ಲಿ ಅತಿ ವಿಶಿಷ್ಟವಾದ ಸ್ಥಳ ಇದು. ಒಳಗಡೆ ಹೆಂಗಿದೆ ಅಂದ್ರೆ ಎಲ್ಲ ಪೂರ್ತಿ ಅಮೃತಶಿಲೆ, ದೇವರೆಲ್ಲಾನು ಪೂರ್ತಿ ಅಮೃತಶಿಲೆ, ಅಷ್ಟು ಚೆನ್ನಾಗಿದೆ ಒಳಗಡೆ. ಇದು ತುಂಗಭದ್ರಾ ನದಿ, ಇದು ತುಂಗಭದ್ರಾ ನದಿ.
ನೋಡಿ, ಇದೇ ತುಂಗಭದ್ರಾ ನದಿ. ತುಂಗಭದ್ರಾ ನದಿ ತೀರದಲ್ಲಿರೋದೆ
ಹರಿಹರಪುರ ಕ್ಷೇತ್ರ. ಆ ಕಾಮಧೇನು ವಿಮಾನ ಗೋಪುರದಲ್ಲಿ ನೋಡಿದ್ರೆ ಸ್ವಾಮಿದು ಮೇಲ್ಗಡೆ ಇದನ್ನ ಅದೇ ಕಳಶ ಇರುತ್ತಲ್ಲ, ಅದನ್ನ ನೋಡೇ ಹೋಗ್ಬೇಕಂತ ಇಲ್ಲಿಂದ.
ಹಾಂ,
ಅವಾಗ್ಲೇ ನಾವು ಏನ್ ಪ್ರಾರ್ಥನೆ ಬ್ಯಾಕ್ ಸೈಡಲ್ಲಿ ಮಾಡ್ಬೇಕಿತ್ತಲ್ಲ. ನಾವು ಒಳಗಡೆ ವಿಡಿಯೋ ಮಾಡಂಗಿಲ್ಲ, ವಿಡಿಯೋ not allowed.
ಹೌದಾ?
First time ನಾವಿಲ್ಲಿ ಬಂದಾಗ ನಾವು ಮೊದಲು ನರಸಿಂಹಸ್ವಾಮಿನ ಡೈರೆಕ್ಟಾಗಿ ಹಿಂಗೆ ನೇರವಾಗಿ ನೋಡಿದ್ವಿ, ಅವ್ರು ಹೇಳ್ ಕಳ್ಸಿದ್ದು. ಕೆಳಗಡೆ ಫಸ್ಟ್ ಕಂಬ ನೋಡ್ಬೇಕು ಅಂದ್ರೆ ಎರಡು ಗರ್ಭಗುಡಿ, ಒಂದು ಗರ್ಭಗುಡಿ ಕೆಳಗಡೆ ಇದೆ, ಅದ್ರ ಇನ್ನೊಂದು ಗರ್ಭಗುಡಿ ಅದ್ರ ಮೇಲ್ಗಡೆ ಇದೆ. ದೇವ್ರ ಮೇಲ್ಗಡೆನೆ ದೇವ್ರಿದ್ದಾರೆ. ಫಸ್ಟ್ ಕೆಳಗಡೆ ಹೋಗಿ ಅಲ್ಲಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಆಮೇಲೆ ಮತ್ತೆ ಮೇಲ್ಗಡೆ ಬರಬೇಕು. ಆಮೇಲೆ ಆ ಕಡೆಗೆ ಇನ್ನೊಂದು ಶಾರದಾ ದೇವಿದ ಗರ್ಭಗುಡಿ ಇದೆ. ಎರಡು
ವಿಡಿಯೋ not allowed ಒಳಗಡೆ, ಸೊ ಹಾಗಾಗಿ ಒಳಗಡೆ ಮಾಡೋಕ್ಕಾಗಲ್ಲ.
ಫೋನ್ not allowed. ನನ್ನ ಹತ್ರ ಒಂದು ಎರಡು ಮೂರು ಪಿಕ್ಸ್ಗಳಿದ್ದಾವೆ ಅದ್ರದ್ದಷ್ಟೇ.
ಇಲ್ಲಿ ನೋಡಿ.
ಪುರಾತನ ದೇವಸ್ಥಾನಗಳನ್ನ ನೋಡೋದಕ್ಕೆ ಒಂದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿರೋ ಅಂಥ ಪ್ರತಿಯೊಂದು ವಿಗ್ರಹಗಳು ಒಂದೊಂದು ಕತೆಗಳನ್ನ ಹೇಳ್ತಾ ಇರುತ್ತೆ, ನಡೆದಿರೋ ಅಂಥ ಕತೆಗಳನ್ನ ಪ್ರತಿಬಿಂಬಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಹರಿಹರಪುರ. ನೀವು ಕೂಡ ಅಂದರೆ ಮಂಗಳೂರು ಸೈಡು ಅಥವಾ ಶೃಂಗೇರಿಗೆ ಹೋದಾಗ ಭೇಟಿ ಕೊಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ಅದೇ ಮೇಯ್ನ್ ಕಾಣಿಸ್ತಾ ಇರೋದೇ ಮೇಯ್ನ್ ಗರ್ಭಗುಡಿ. ಒಳಗಡೆ ವಿಡಿಯೋ ಮಾಡೋಗಿರಲಿಲ್ಲ.
ಬಿಸಿಯಾಗೋಯ್ತು ನಿಂದು ಚಪಾತಿ.
ನನಗೆ ಎಷ್ಟು ಸಾಧ್ಯವಾಗುತ್ತೋ ಅದು ಬಾಗಿಲಿಂದ, ಮೇಯ್ನ್ ದ್ವಾರ ಬಾಗಿಲಿಂದ ಹೊರಗಡೆ ನಿಂತು ವಿಡಿಯೋ ಮಾಡಿದ್ದೀನಿ. ನನಗೆ ಸಾಧ್ಯವಾದಷ್ಟು ಒಳಗಡೆ ಅಲೌಡ್ ಇಲ್ಲದೆ ಇರೋ ಕಾರಣ. ನೋಡಿ, ಸುತ್ತಲೂ ದೇವಸ್ಥಾನದ ಸುತ್ತಲೂ ಹೇಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದರೆ ಇನ್ನೂ ನೋಡಬೇಕು ಅನ್ನೋವಷ್ಟು ತುಂಬ ಸೌಂದರ್ಯ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತೋಟಗಳು, ಅಡಿಕೆ ತೋಟಗಳನ್ನ ಮಾಡಿದ್ದಾರೆ ಸುತ್ತಲೂ, ದೇವಸ್ಥಾನ ಸುತ್ತಲೂ. ಹಾಗೆ ನದಿ ಹರಿತಾ ಇದೆ. ಜೊತೆಗೆ ಇಲ್ಲಿ ಹಾಗೆ ದೇವಸ್ಥಾನದ ಮುಂಭಾಗ ಒಂದು ಮಂಟಪ ಇದೆ. ಅಲ್ಲಿ ಕಾಮಧೇನುನ ಕರೆದು ಕಾಮಧೇನು ಸಂಧಿಯಿಂದ ದೇವಸ್ಥಾನದಲ್ಲಿರೋ ಕಳಶನ ನೋಡಬೇಕು ಅನ್ನೋ ಪದ್ಧತಿ ಕೂಡ ಇದೆ. ನಾವು ಕೂಡ ಅಲ್ಲೇ ಬಂದು ಕಳಶನ, ದೇವಸ್ಥಾನ ಮುಂಭಾಗ ಇರೋ ಕಳಶನ ನೋಡಿ ಹೋಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಅಲ್ಲಿ ನಾಗಬನ ಕೂಡ ಇದೆ. ಸೊ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಇನ್ನು ಹೆಣ್ಮಕ್ಳಂದರೆ ಅಲ್ಲಲ್ಲೇ ಕಂಡಲ್ಲೇ ಸೆಲ್ಫಿ ತಗೊಳ್ಳೋದು, ಫೋಟೋಸ್ ತಗೊಳ್ಳೋದು ಕಾಮನ್ ಆಗಿರುತ್ತೆ. ನೇಚರ್ ಚೆನ್ನಾಗಿರೋದ್ರಿಂದ ಫೋಟೋಸ್ ತೊಗೊಳ್ತಾ ಇದ್ದೆ. ಜೊತೆಗೆ ನಿಮಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಸುತ್ತಲೂ ಹೇಗೆಲ್ಲ ಇದೆ ಅಂತ ಕೂಡ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ.
ನಾಗಬನದ ಸುತ್ತ ಸುತ್ತ ಇದ್ದೀನಿ ಫ್ರೆಂಡ್ಸ್. ನೋಡಿ ನಾಗಬನ, ನಾಗಪ್ಪ.
ಹಾಗೆ ನನ್ನ ಗೆಳತಿ ಅಲ್ಲಿ ಕೂರಿಸ್ಕೊಂಡು ಒಂದು ವಿಡಿಯೋನ ಮಾಡಿದ್ಲು. ತುಂಬ ಚೆನ್ನಾಗಿ ಕಾಣಿಸ್ತಿದೆಯಾ, ಇರು ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಗ್ರಹ ಇತ್ತು ದೇವಸ್ಥಾನದ ಮುಂಭಾಗ, ಆ ಮುಂಭಾಗ ಕೂರಿಸ್ಕೊಂಡು ಒಂದು ವಿಡಿಯೋ ಮಾಡಿದ್ಲು. ಅದು ಕೂಡ ತುಂಬ ಚೆನ್ನಾಗಿ ಬಂತು ಅಂತಲೇ ಹೇಳಬಹುದು. ನಾನು ಕೂಡ ಹಾಗೇನೆ ನನ್ನ ಗೆಳತಿದ ವಿಡಿಯೋ ಮಾಡಿದೆ. ನಾನು ಮಾಡ್ತೀನಿ ರಮ್ಮ, ನೀನು ಚೆನ್ನಾಗಿ ಕಾಣಿಸ್ತಿದೀಯ ಅಂತ.
ನಾವು ವಿಡಿಯೋ ಮಾಡಿದ ಸ್ಥಳ, ಹಾಗೆ ದೇವಸ್ಥಾನ, ಹಾಗೆ ನದಿ.
ನದಿಯಲ್ಲಿ ಮಳೆಯಲ್ಲಿ, ದೇವಸ್ಥಾನದಲ್ಲಿ ಮಳೆಯಲ್ಲಿ ನಾವಿಬ್ಬರು ಜೊತೆಯಲ್ಲಿ ಊರಾಗೆ ಸ್ವರ್ಗ ಊರಾಚೆ ಸ್ವರ್ಗಾನೆ.
ಇವಾಗ ನದಿಯಲ್ಲಿ ಮಳೆಯಲ್ಲ, ದೇವಸ್ಥಾನ ಮಳೆಯಲ್ಲಿ ಅಂತ ಹೇಳಿ. ನಿಯರ್ಲಿ.
ಹಿಂಗೆ ತಿರ್ಗ್ಸು ಹೇಳ್ತೀನಿ. ಊರಾಚೆ ಅದು ಬರುತ್ತೆ ಸಾಂಗ್. ಹಿಂಗೆ ಒಂದು ರೌಂಡ್ ತಿರ್ಗಿಸ್ ಮೇಲ್ಗಡೆ ದೇವ್ ದೇವ್ ಹಿಂಗಲ್ಲ ಮಗ, ಹಂಗೆ ತಿರ್ಗಿಸು, ಹಿಂಗೆ ತಿರ್ಗಿಸ್ದೆ. ಅದೇ ಅದೇ ರೌಂಡಿಗೆ ಬಾ.
ಹಾಡು ಹೇಳ್ತೀನಿ ಅಂತ ಹೇಳಿ.
ಸಾಂಗ್ ಸೆಟ್ ಮಾಡಿ. ಊರಾಚೆ ಸ್ವರ್ಗಾನೆ ಕಾಣ.
ಸಾಕು ಬಾರಮ್ಮ ವಿಡಿಯೋ ಮಾಡಿದ್ದು, ಇನ್ನು ಊಟಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ವಿಡಿಯೋ ಎಲ್ಲ ಮುಗಿಸ್ಕೊಂಡು
ಗೋಪುರ ಬರುವಾಗ
ಇದೇ ಇಲ್ಲಿ ಊಟ ಕೊಡುವಂತಹ ಛತ್ರ ಹರಿಹರಪುರದಲ್ಲಿ. ಸೊ ಅಲ್ಲಿಂದ ಊಟ ಮುಗಿಸ್ಕೊಂಡು ಮ್ಯೂಸಿಯಮ್ಗೆ ಹೋಗೋಣ ಅಂತ ಹೊರಟು.
ಗಣಪತಿನ ಕೂರಿಸಿದಂಥ ಮ್ಯೂಸಿಯಮ್ಮು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಅದೆಲ್ಲ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ. ಎಷ್ಟೋ ಥರ ವಿಭಿನ್ನವಾದ ಗಣಪತಿಗಳಿದ್ವು, ಅದನ್ನೇ ಸಪ್ರೇಟ್ ವಿಡಿಯೋದಲ್ಲಿ ನಾನು ಮಾಡಿದ್ದೀನಿ. ಅದು ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಬರೀ ಗಣಪತಿಯನ್ನೇ ಮಾಡಿ ವಿಡಿಯೋ ಹಾಕ್ತೀನಿ ಬ್ಲಾಗ್ನ. ಸೊ ನೀವು ನೋಡಿ ಖುಷಿ ಪಡ್ತೀರಾ ಅಂತ ಹೇಳ್ತಾ ಇದ್ದೀನಿ. ಸೊ ನಾವು ವಾಪಸ್ ಅಲ್ಲೆಲ್ಲ ಮುಗಿಸ್ಕೊಂಡು ಮ್ಯೂಸಿಯಂ ಎಲ್ಲ ನೋಡಿಕೊಂಡು ಮನೆ ಕಡೆಗೆ ಹೊರಟಿದ್ದೀವಿ. ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಮಲೆನಾಡ ಮಡಿಲಲ್ಲಿ ಹೋಗುವುದೇ ಚಂದ.
ಆಂಟಿ ನಿದ್ದೆಲ್ಲ, ಆಂಟಿ ನಿದ್ದೆಲ್ಲ ಹ್ಞೂ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು
ಜಾಗನೇ ಎಲ್ಲ ನುಗ್ತಾ ಇದೆಯಾ ಹಂಗೇನೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವಿಡಿಯೋನ. ನೀವು ಎಡಿಟಿಂಗ್ ಮಾಡಿದ್ರೆ ನೋಡಿ, ಪಾಸ್ ಮಾಡಲ್ಲ. ಅವಾಗ ನೋಡಿ ನೀವು ಎಂತ ಚೆನ್ನಾಗಿ ಕಾಣಿಸ್ತಿದೆ, ಚಂದ ಐತೆ.
ನೋಡು.
ನಾನು ಹೇಳೋಣ ಅನ್ಕೊಂಡೆ, ಹುಡುಗರು ಸೋಂಬೇರಿ, ಅದಕ್ಕೆ ಮಾಡಲ್ಲ. ಅಂದ್ರೆ ನಾನೇ ಮಾಡ್ತೀನಿ.
ಇನ್ನು ನಾವು ಬೆಳಗ್ಗೆ ಕಾಫಿ ಕುಡ್ದಿದ್ದಂಥ ಪ್ಲೇಸು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಟೀ ಎಸ್ಟೇಟು, ಟೀ ಎಸ್ಟೇಟಲ್ಲಿ ಗಿಡಗಳೆಲ್ಲದನ್ನು ಕಟ್ ಮಾಡಿದರು. ಸೊ ನಾನು ನನ್ನ ಫ್ರೆಂಡು ಮತ್ತೆ ವಾಪಸ್ ಅಲ್ಲೇ ಹೇಳಿದ್ವು, ಕಾಫಿ ಕುಡಿಯೋಣ ಚೆನ್ನಾಗಿರುತ್ತೆ ಅಂತಲೇ. ಯಾಕೋ ಕಾಫಿ ಕುಡಿಬೇಕು.
ಹಾಯ್ ಫ್ರೆಂಡ್ಸ್, ನೋಡಿ ಟೀ ಎಸ್ಟೇಟ್ ಮುಂದೆ ಇದೀವಿ.
ಆಕ್ಚುಲಿ ಟೀ ಎಲೆಗಳನ್ನೆಲ್ಲ ಕಿತ್ತಿದ್ದಾರೆ. ಮೊದಲು ಫುಲ್ ಗ್ರೀನ್ರಿ ಇತ್ತು ಲಾಸ್ಟ್ ಟೈಮ್ ಬಂದಾಗ, ಇವಾಗೆಲ್ಲ ಫುಲ್ ಕಿತ್ತು ಹಾಕ್ಬಿಟ್ಟಿದ್ದಾರೆ. ಟೀ ಎಸ್ಟೇಟ್ ದೂರದಿಂದ ನೋಡಿದ್ರೆ ಟೀ ಎಸ್ಟೇಟ್ ಚೆನ್ನಾಗಿ ಕಾಣಿಸುತ್ತೆ, ಹತ್ರಕ್ಕೆ ಬಂದ್ರೆ ಮಾಮೂಲಿ ಗಿಡ ಅನ್ನೋ ಥರ ಅನ್ಸುತ್ತೆ. ಇದೇ ಟೀ ಸೊಪ್ಪು, ಇಲ್ಲಿ ನೋಡಿ ಟೀ ಸೊಪ್ಪು. ಸ್ಮೆಲ್ ಟೀ ಥರ ಬರ್ತಾನೆ ಇಲ್ಲಪ್ಪ.
ಅದಿನ್ನೂ ರೆಡಿ ಆಗಿಲ್ಲ, ಚಿಗುರು ಅನ್ಸುತ್ತೆ ಮೇ ಬಿ ತೆಗೆದು.
ಗಿಡಗಳು ಮಾತ್ರ ಇದ್ವು, ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ದೂರದಿಂದನೂ ಅಪ್ಪು ಡೌನು ಆ ಥರ ಎಲ್ಲ ಇರುತ್ತೆ, ಬೆಟ್ಟ ಗುಡ್ಡ ಥರ ಇರುತ್ತೆ. ಸೊ ನೋಡೋದಕ್ಕೆ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ವಾತಾವರಣನೂ ಚೆನ್ನಾಗಿತ್ತು. ಜೊತೆಗೆ ಸುತ್ತ ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗ್ತಾ ಇತ್ತು ಅಂದರೆ, ನಾವು ಕಾಂಕ್ರೀಟ್ ಕಾಡಲ್ಲಿ ಇದ್ದು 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 ಹಾಗೆ ಈ ಪರಿಸರದ ಮಧ್ಯೆ ಹೋದಾಗ ಏನೋ ಸಿಕ್ಕಿದಷ್ಟು ಅನುಭವನೇ ಆಗುತ್ತೆ ಅಂತ ಹೇಳ್ಬೋದು.
ಹಂಗೆ ನೀನು ಈ ಕೈ ರೊಟೇಟ್ ಮಾಡು. ಅಯ್ಯೋ, ಆಗ್ತಾ ಇಲ್ಲ.
ಎಲ್ಲಿಂದ ಮಾಡ್ಲಿ, ಬಿದ್ದೋಗ್ತೀವಿ ಅಷ್ಟೇ. ಕುಡಿತೀಯಾ? ಬೇಡ, ನನಗೆ ಬೋಟಿ ಬೇಡ, ಎದೆ ಉರಿತೈತೆ.
ಬೋಟಿ ಚೆನ್ನಾಗಿಲ್ಲ.
ಯಾಕೋ ನನಗೆ ಕಾಫಿ ಬೇಡ ಅಂತ ನನ್ನ ಫ್ರೆಂಡು ಟೀ ತಗೊಂಡು ಟೀ ಕುಡಿದ್ಲು. ಹಾಗೆ ನೋಡಿ, ನಾಯಿಗಳಿಗೆ ಟೀ ಕೇಳ್ತಾ ಇದ್ದಾಳೆ.
ಹ್ಞೂ.
ಹಾಗೆ ಟೀ ಕುಡಿದು ನಮ್ಮ ಜರ್ನಿ ಮತ್ತೆ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಬೆಟ್ಟದ ತುದಿಯಲ್ಲಿ ಎಷ್ಟು ಚೆನ್ನಾಗಿ ಫಾಗ್ ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅದು ನೋಡೋದಕ್ಕೆ ಒಂದು ಚೆನ್ನಾಗಿರುತ್ತೆ. ನಾನು ಕಾರಲ್ಲೇ ಕುತ್ಕೊಂಡು ಅದನ್ನು ವಿಡಿಯೋ ಮಾಡಿದೆ. ಸೊ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದು ಮಳೆ ಟೈಮಲ್ಲಿ ಜರ್ನಿ ಕಾರಲ್ಲಿ ಮಾಡ್ತಾಯಿದ್ರೆ ಸೊ ಸಖತ್ ಎಕ್ಸಲೆಂಟಾಗಿರುತ್ತೆ. ಅದನ್ನು ಹೇಳೋಕ್ಕೆ ಆಗಲ್ಲ, ಆ ಆನಂದನ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ನೀವು ಫ್ರೀಯಾಗಿದ್ದರೆ ಮಳೆ ಟೈಮಲ್ಲಿ ಮಲೆನಾಡು ಕಡೆ ಒಂದು ಟ್ರಿಪ್ ಮಾಡಿ, ಯಾವಾಗ ಖುಷಿ ಸಿಗುತ್ತೆ. ಯಾವ ಫಾರಿನ್ ಟ್ರಿಪ್ಗಿಂತ ತುಂಬ ಮಜವಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಕರ್ನಾಟಕದಲ್ಲಿ ನಮ್ಮ ಸುತ್ತಮುತ್ತಲಿನ ಊರುಗಳಲ್ಲಿ ನಾವು ಹೋಗೋದೇ ಒಂದು ಚಂದ ಅಂತಲೇ ಹೇಳ್ಬೋದು. ಸೊ ಎರಡು ಕಣ್ಣು ಸಾಲದು ಆ ಸೌಂದರ್ಯ ಸವಿಯೋದಕ್ಕೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಐಸ್ ಕ್ರೀಮ್ ಕೊಡ್ಸಿದ್ದಾಳೆ ನನ್ನ ಫ್ರೆಂಡ್ ನನಗೆ ಅಂತ.
ಹಾಗೆ ಬರ್ತಾ ನನ್ನ ಫ್ರೆಂಡ್ ಮನೆಗೆ ವಿಸಿಟ್ ಆಗಿ ಹಾಗೆ ಮಕ್ಳುಗಳನ್ನ ನೋಡ್ಕೊಂಡು ಮಾತಾಡಿಸ್ಕೊಂಡು ಅವಳಿಗೆ ಖುಷಿ ಆಯಿತು. ನಾವು ಹೋಗಿದ್ದು ಪ್ರೆಸೆಂಟ್ ಸರ್ಪ್ರೈಸ್ ಅಂತಲೇ ಅನ್ನಿಸ್ತು ಅಂತ ಹೇಳ್ಬೋದು. ಸೊ ಇವಳಿಗೂ ಖುಷಿ ಆಯಿತು. ಇಬ್ಬರು ಫ್ರೆಂಡ್ಸು ನೋಡಿ ಒಬ್ಬರು ಮುಖಕ್ಕೆ ಒಬ್ಬರು ನೋಡಿ ಇದು ತುಂಬ ಖುಷಿ ಆಯಿತು ಅಂತ ಅನ್ನಿಸ್ತು. ಸೊ ಜೊತೆಗೆ ಅದನ್ನೆಲ್ಲ ನೋಡಿ ಮುಗಿಸಿ ನಾವು ಅಲ್ಲಿಂದ ಹೊರಟು ಮನೆ ಕಡೆಗೆ.
ಫ್ರೆಂಡ್ಸ್, ಇನ್ ವಿಡಿಯೋ ನೋಡಿ ನಿಮಗೆಲ್ಲ ಖುಷಿ ಆಯಿತು
ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಕಾರಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಇನ್ನೊಂದು ವಿಡಿಯೋ ಕಾದಿದೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಮಿಸ್ ಮಾಡ್ದಲೇ ನೋಡಿ. ಪ್ರತಿಯೊಂದು ಗಣಪತಿಗಳನ್ನ ವಿಡಿಯೋನ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ನಾನು. ನಿಮ್ಮೆಲ್ಲರಿಗೂ ಖುಷಿ ಸಿಗುತ್ತೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನನ್ನ ವಿಡಿಯೋಗಳು ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. Bye friends.